ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ದೇವರು ಅಪೇಕ್ಷಿಸುವಂಥ ಜೀವಿತ ಅದು ಹೇಗಿರಬೇಕೆಂಬುದಾಗಿ ನಾವು ನೋಡ್ಕೊಳ್ತಾ ಇದ್ದೇವೆ. ಪ್ರಿಯ ಪ್ರಿಯ ನನ್ನ ದೇವಜನರೇ, ಅನೇಕ ದೇವ್ರ ಮಕ್ಕಳಲ್ಲಿ ನಾವು ದೇವ್ರ ಮಕ್ಕಳು, ನಾವು ನಂಬಿಗಸ್ತರು, ನಾವು ವಿಶ್ವಾಸಿಗಳು, ಇವೆಲ್ಲ ಶಬ್ದಗಳಿರ್ತವೆ. ಆದರೆ ಆ ವಿಶ್ವಾಸಕ್ಕೆ ತಕ್ಕ ಜೀವಿತನೇ ಇರುವುದಿಲ್ಲ ಪ್ರಿಯರೇ. ಯೇಸು ಒಂದು ದಿವಸ ತನ್ನ ಹುಟ್ಟೂರು ಆ ಊರಿಗೆ ಬರ್ತಾರೆ. ಬಂದಾಗ ಅಲ್ಲಿ ಅನೇಕ ಜನರನ್ನು ನೋಡುವಾಗ ಅವರು ಆ ಯೇಸುವನ್ನ ನಂಬಲೇ ಇಲ್ಲ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಮಾರ್ಕನ ಬರೆಸುವಾರ್ತೆ ಆರನೇ ಅಧ್ಯಾಯದ ಐದು ಆರನೇ ವಚನದಲ್ಲಿ ನೋಡುವಾಗ ಆ ಅನೇಕ ಜನರು ಅವರನ್ನ ಯೇಸುವನ್ನ ನಂಬಲಿಲ್ಲ ಎಂಬುದಾಗಿ ನಾವು ನೋಡ್ಕೊ ಯೇಸುವಿನ ಬಗ್ಗೆ ತಪ್ಪು ತಪ್ಪಾದ ಮಾತುಗಳನ್ನು ಮಾತಾಡ್ತಾ ಇದ್ರು. ಯೇಸುವಿನ ಬಗ್ಗೆ ಅನೇಕ ಅಂದರೆ ಆ ಪೀಡಿಸುವಂಥ ರೀತಿಯ ಮಾತುಗಳನ್ನು ಮಾತನಾಡ್ತಾ ಇದ್ರು. ಇದು ಯೇಸುವಿಗೆ ನೋಡುವಾಗ ಬೇಸರವಾಯಿತು. ಅದಕ್ಕೆ ಅಲ್ಲಿ ನೇರವಾಗಿ ಬರೆಯಲ್ಪಟ್ಟಿದೆ, ಯೇಸು ಅವರು ನಂಬದೆ ಹೋದದ್ರಿಂದ ಆಶ್ಚರ್ಯಗೊಂಡ್ರು, ಬೆರಗಾದರು ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಅಲ್ಲಿ ಆ ಮಾರ್ಕನ ಬರೆಸುವಾರ್ತೆ ಆರನೇ ಅಧ್ಯಾಯದ ಆರನೇ ವಚನದಲ್ಲಿ. ಪ್ರಿಯರೇ, ಎಷ್ಟೋ ಸಂದರ್ಭ ನಾವು ಯೇಸುವಿನವರು, ದೇವರ ಮಕ್ಕಳು ಅಂದ್ಕೊಂಡಿರ್ತೇವೆ. ಆದ್ರೆ ನಮ್ಮ ನಂಬಿಕೆಯನ್ನ ಕರ್ತನು ನೋಡುವಾಗ ಬಹಳಷ್ಟು ಬೇಸರಗೊಳ್ಳಬಹುದು ಪ್ರಿಯರೇ. ಪ್ರಿಯ, ನಮ್ಮಲ್ಲಿ ನಂಬಿಕೆ ಅತಿ ಅಗತ್ಯ. ನಮ್ಮ ನಂಬಿಕೆಯನ್ನು ನಾವು ಕಡಿಮೆ ಮಾಡಿಕೊಂಡ್ಬಿಟ್ರೆ ಜೀವ ಸ್ವರೂಪನಾದ ದೇವರನ್ನ ಬಿಟ್ಟು ಹೋಗುವ ಅಪನಂಬಿಕೆಯುಳ್ಳ ಕೆಟ್ಟ ಹೃದಯ ನಮ್ಮಲ್ಲಿ ಪ್ರವೇಶ ಮಾಡ್ತದೆ ಎಂಬುದಾಗಿ ಇಬ್ರಿಯರ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದ ಹನ್ನೆರಡನೇ ವಚನದಲ್ಲಿ ಅನೇಕ ದೇವರ ಮಕ್ಕಳಲ್ಲಿ ನೋಡ್ರಿ, ಅವ್ರ ಕಡೆ ನಿಜವಾದ ನಂಬಿಕೆ ಇಲ್ಲ. ಅವರು ಸುವಾರ್ತೆ ಸಾರುವುದಕ್ಕೆ ಮನಸ್ಸು ಮಾಡುವುದಿಲ್ಲ, ದೇವರ ವಾಕ್ಯಕ್ಕೆ ಒಳಗಾಗುವುದಕ್ಕೆ ಮನಸ್ಸು ಮಾಡುವುದಿಲ್ಲ, ಪ್ರಾರ್ಥನೆಗೆ ಒಳಗಾಗುವುದಕ್ಕೆ ಮನಸ್ಸು ಮಾಡುವುದಿಲ್ಲ, ಆತ್ಮಿಕ ಜೀವಿತ, ಸಾಕ್ಷಿಯ ಜೀವಿತಕ್ಕೆ ಅವ್ರಿಗೆ ಮನಸ್ಸೇ ಇರುವುದಿಲ್ಲ ಪ್ರಿಯರೇ. ಯಾಕಂದ್ರೆ ಅವ್ರ ಕಡೆ ಇರುವಂಥ ಅಲ್ಪ ನಂಬಿಕೆ, ಅವರಲ್ಲಿರುವಂಥ ತಪ್ಪಾದ ವ್ಯಕ್ತಿತ್ವ, ಯೇಸು ಅದನ್ನು ನೋಡುವಾಗ ದುಃಖಗೊಳ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ನನ್ನವನೆನಿಸಿಕೊಂಡವನು ಆತನು ನಂಬಿಕೆಯಲ್ಲಿ ಹಿಂಜಾರುವವನಾದರೆ ಅವನಲ್ಲಿ ನನಗೆ ಸಂತೋಷವೇ ಇಲ್ಲ ಎಂಬುದಾಗಿ ಕರ್ತನು ನೇರವಾಗಿ ಇಬ್ರಿಯರ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯದ ಮೂವತ್ತೆಂಟನೇ ವಚನದಲ್ಲಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನಮ್ಮ ನಂಬಿಕೆಯನ್ನು ನಾವು ಬಹಳಷ್ಟು ಹೆಚ್ಚಿಸ್ಕೊಳ್ಬೇಕು ನನ್ನ ಪ್ರಿಯ ದೇವಜನರೇ. ಯಾರು ನಂಬಿಕೆಯಲ್ಲಿ ಅವರು ಬಲಹೀನರಾಗಿರ್ತಾರೋ ದೇವರ ಕೋಪ ಅವರ ಮೇಲೆ ಬರ್ತದೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಯೋಹಾನ್ ಬರೆಸುವಾರ್ತೆ ಮೂರನೇ ಅಧ್ಯಾಯದ ಮೂವತ್ತಾರನೇ ವಚನದಲ್ಲಿ, ಅದೇ ಯೋಹಾನ್ ಬರೆಸುವಾರ್ತೆ ಎಂಟನೇ ಅಧ್ಯಾಯದ ಇಪ್ಪತ್ತ ಒಂದನೇ ವಚನದಿಂದ ನಾವು ನೋಡುವಾಗ ಅಲ್ಲಿ ನಾವು ಯೋಹಾನ್ ಬರೆಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತ ಒಂದನೇ ವಚನದಲ್ಲಿ ಅವರು ನಂಬಿಕೆ ಇಲ್ಲದೆ ಇರುವುದರಿಂದ ಅವರು ಪಾಪದಲ್ಲಿ ಸಾಯ್ತಾರೆ ಎಂಬುದಾಗಿ ಯೇಸು ನೇರವಾಗಿ ಹೇಳಿಬಿಟ್ರು ಪ್ರಿಯ. ಅದಕ್ಕಾಗಿ ನಮ್ಮ ನಂಬಿಕೆಯನ್ನ ಪ್ರಿಯರೇ, ಎಂಥ ಸಂದರ್ಭಗಳಲ್ಲಿಯೂ ನಮ್ಮ ನಂಬಿಕೆಯನ್ನು ಹಾಳು ಮಾಡಿಕೊಳ್ಳದಂತೆ ನಾವು ಜೀವಿಸುವುದಕ್ಕೆ ನಾವು ಮನಸ್ಸು ಮಾಡ್ಬೇಕು ಪ್ರಿಯರೇ. ಸುರುಪಿಯೋನಿಕೆಯ ಸ್ತ್ರೀಯ ನಂಬಿಕೆಯನ್ನು ನಾವು ನೋಡ್ಕೊಳ್ತೇವೆ. ಅನೇಕ ಶೋಧನೆಗಳು ಆಕೆಗೆಯನ್ನ ಮುತ್ತಿ ಹಾಕಿರುವಾಗಲೂ ಆಕೆ ತನ್ನ ನಂಬಿಕೆಯನ್ನ ಹಾಳು ಮಾಡಿಕೊಳ್ಳೇ ಇಲ್ಲ. ಯೇಸು ಆಕೆಯನ್ನು ನೋಡಿದಾಗ, ಅಮ್ಮ ನಿನ್ನ ನಂಬಿಕೆ ಬಹಳ ದೊಡ್ಡ ನಂಬಿಕೆ, ಮಹಾ ನಂಬಿಕೆ ಅಮ್ಮ, ನಿನ್ ನೀನು ಹೋಗು, ದೇವರು ನಿನ್ನನ್ನು ಆಶೀರ್ವದಿಸ್ತಾರೆ ಎಂಬುದಾಗಿ ನೇರವಾಗಿ ಹೇಳಿದರು. ಅದೇ ಗಳಿಗೆಯಲ್ಲಿ ಆಕೆ ಜೀವಿತ ಸಂಪೂರ್ಣವಾಗಿ ಮಾರ್ಪಡ್ತು. ಪ್ರಿಯರೇ, ನಮ್ಮ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳೋಣ. ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವನಾಗಿರುವ ಕರ್ತನ ಮೇಲೆ ದೃಷ್ಟಿ ಇಟ್ಟವರಾಗಿ ಪವಿತ್ರಾತ್ಮನು ನಮ್ಮ ಜೀವಿತವನ್ನು ದೃಢಪಡಿಸುವುದಕ್ಕಾಗಿ ನಂಬಿಕೆಯಲ್ಲಿ ಸದೃಢರಾಗಿ ನಿಲ್ಲುವುದಕ್ಕೆ ನಮ್ಮನ್ನು ಸಂಪೂರ್ಣವಾಗಿ ಕರ್ತನಿಗೆ ಒಪ್ಪಿಸಿಕೊಳ್ಳೋಣ. ಆಗ ಮಾತ್ರವೇ ಕರ್ತನು ಮೆಚ್ಚುವಂಥ, ಆತನು ಬಯಸುವಂಥ ಒಂದು ಜೀವಿತವನ್ನು ನಾವು ಸಾಗಿಸುವುದಕ್ಕೆ ಸಾಧ್ಯವಾಗ್ತದೆ ಎಂಬುದಾಗಿ ನಾನು ನಿಮ್ಮ ಮುಂದೆ ಹೇಳುವುದಕ್ಕೆ ಮನಸ್ಸು ಮಾಡ್ತೀನಿ. ಸೊ ನಾವು ಈ ಬೆಳಗಿನ ಜಾವದಲ್ಲಿ ಕರ್ತನು ಅಪೇಕ್ಷಿಸುವಂಥ ಒಂದು ಜೀವಿತವನ್ನು ಸಾಗಿಸುವುದಕ್ಕೆ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.